Congress ನ SIT versus ಬಿಜೆಪಿಯ NIA. ಬುರುಡೆ ಗ್ಯಾಂಗ್ ಬೆಂಗಳೂರಲ್ಲಿ ಮಾಡಿದ್ದೇನು, ರಾಜಕಾರಣಿಗಳು Dharmasthala ದಲ್ಲಿ ಮಾಡ್ತಿರುವುದು ಏನು? ಇದುವೇ Chaduranga ದ ಮೊದಲ ಸ್ಟೋರಿ. Dharmasthala ದಲ್ಲಿ ಸತ್ಯ ಸಮರ. Dharmasthala ದಲ್ಲಿ ಈಗಾಗಲೇ ಒಂದು ಕಡೆ ಸಾಮೂಹಿಕ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ SITಯಿಂದ ತನಿಖೆ ನಡೀತಾ ಇದ್ರೆ, ಯಾವಾಗ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಸುಳ್ಳು ಹೇಳಿದ್ದು ಗೊತ್ತಾಯಿತು, ಆತನ ಮುಖವಾಡ ಕಳಚಿ ಬಿತ್ತು. ಅದಾದ ನಂತರ ಇದು ರಾಜಕೀಯದ ಸಮರವಾಗಿಯೂ ಕೂಡ ಮಾರ್ಪಟ್ಟಿದೆ. ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರುಗಳು Dharmasthala ದಲ್ಲಿ ಇವತ್ತು ದೊಡ್ಡದಾದಂತಹ ಒಂದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. Dharmasthala ದ ಬಗ್ಗೆ ಅಪಪ್ರಚಾರವನ್ನು ಮಾಡಿದಂತಹವರ ವಿರುದ್ಧದ ರಣಕಹಳೆಯ ರೀತಿಯಲ್ಲಿ ಕೇಸರಿ ಪಡೆಯ ಈ ಹೋರಾಟ ನಡೆದಿದೆ. ಆದರೆ ಇದೆಲ್ಲ ಒಂದು ಭಾಗದಲ್ಲಿ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ SIT ತನ್ನ ತನಿಖೆಯನ್ನು ಮುಂದುವರಿಸಿದೆ. ಬೆಳ್ತಂಗಡಿಯ SIT ಕಚೇರಿಯಲ್ಲಿ ಇವತ್ತು ಕೂಡ ಚಿನ್ನಯ್ಯನನ್ನ ಡ್ರಿಲ್ ಮಾಡಲಾಗಿದೆ. ಆತನಿಂದ ಮಾಹಿತಿಯನ್ನು ಕಲೆ ಹಾಕುವಂತಹ ಕೆಲಸವನ್ನ ಇನ್ನೂ ಕೂಡ SIT ಮುಂದುವರಿಸಿದೆ. ಬುರುಡೆ ಗ್ಯಾಂಗ್ನ ಬೆನ್ನತ್ತಿದೆ SIT ಅಧಿಕಾರಿಗಳು. SIT ಅಧಿಕಾರಿಗಳು ಈ ಬುರುಡೆ ಗ್ಯಾಂಗ್ನಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನ ತಿಳ್ಕೊಳ್ತಾ ಇದ್ದಾರೆ. ಬೆಳ್ತಂಗಡಿ, ಬೆಂಗಳೂರು, ದೆಹಲಿ ಸಂಚಾರದ ತನಿಖೆಯನ್ನು ಕೂಡ ಪಡಿತಾ ಇದ್ದಾರೆ. ಇವರು ಯಾವ ಸ್ವರೂಪದಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗಿದ್ದಾರೆ ಅನ್ನೋದರ ಬಗೆಗಿನ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ರಾಜ್ಯ ಬಿಜೆಪಿಯಿಂದ Dharmasthala ಚಲೋ ನಡೀತಾ ಇದೆ. NIA ತನಿಖೆಗೆ ಕೇಸರಿ ನಾಯಕರು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ರಾಜಕೀಯದ ಹೋರಾಟ ಅಂತೇಳಿ ಇದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಟೀಕಿಸಿದ್ದಾರೆ. ಬಿಜೆಪಿಯವರು ಏನು ಮಾಡ್ತಾ ಇದ್ದಾರೆ ಅವೆಲ್ಲವೂ ಕೂಡ ಕೇವಲ ರಾಜಕೀಯದ ಹೋರಾಟ ಅಷ್ಟೇ ಹೊರತು ಬೇರೆನೇನೂ ಅಲ್ಲ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಇವತ್ತು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಇವತ್ತು ಕೇಸರಿ ಪಡೆ ಸಂಘಟಿಸಿತ್ತು. ವಿಶೇಷವಾಗಿ Dharmasthala ದಲ್ಲಿ ನಡೆದಿರುವಂತಹ ಈ ಒಂದು ಸಂಘರ್ಷದ ಯಾತ್ರೆ, ಈ ಒಂದು ಮಳೆಯ ನಡುವೆಯೂ ಕೂಡ ಇವತ್ತು Dharmasthala ದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಭಾರತೀಯ ಜನತಾ ಪಕ್ಷದ ನಾಯಕರುಗಳು ರೂಪಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಜನ ಕೂಡ ಜಮಾಯಿಸಿದ್ರು. ದೊಡ್ಡ ಮಟ್ಟದ ಹೋರಾಟವನ್ನ ಬಿಜೆಪಿಯ ಬಹುತೇಕ ಎಲ್ಲ ನಾಯಕರುಗಳು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದ್ರ ಮೂಲಕವಾಗಿ ಹೋರಾಟವನ್ನ ಮಾಡಿದ್ದಾರೆ. ಆ ಮೂಲಕ Dharmasthala ದ ಜೊತೆಗೆ ನಾವಿದ್ದೇವೆ ಅನ್ನುವಂಥದ್ದು ತೋರಿಸ್ತಿದ್ದಾರೆ. Dharmasthala ದ ಜೊತೆಗೆ ನಾವಿದ್ದೇವೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ Dharmasthala ದ ಬಗ್ಗೆ ಅಪಪ್ರಚಾರವನ್ನು ಮಾಡಲಾಗ್ತಾ ಇದೆ ಅನ್ನುವಂಥದ್ದು ಇವರ ಆರೋಪ. ಈ ಕಾರಣಕ್ಕಾಗಿಯೇ ಹೋರಾಟವನ್ನು ನಡೆಸಿದ್ದಾರೆ. ಬಿಜೆಪಿಯ Dharmasthala ಚಲೋ ಹೇಗಾಯಿತು, ಏನಿತ್ತು, ಏನೆಲ್ಲ ಮಾತನಾಡಿದ್ದಾರೆ ನಾಯಕರುಗಳು ಅನ್ನೋದನ್ನು ಕೂಡ ನಿಮಗೆ ಮೊದಲಿಗೆ ತೋರಿಸ್ತೀನಿ. ಬಹುತೇಕ ಬಿಜೆಪಿಯ ಎಲ್ಲ ನಾಯಕರು ಕೂಡ ಇವತ್ತಿನ ಹೋರಾಟದಲ್ಲಿ ಭಾಗಿಯಾಗಿದ್ದರು. Dharmasthala ವಿಚಾರವಾಗಿ ಅಪಪ್ರಚಾರ, ಪಿತೂರಿ, ಷಡ್ಯಂತ್ರ ನಡೀತಾ ಇದೆ ಅನ್ನುವಂಥ ಆರೋಪವನ್ನ ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಮಾಡಿದ್ದಾರೆ. Dharmasthala ದ ವಿಚಾರವಾಗಿ ಅಪಪ್ರಚಾರ ಆಗ್ತಾ ಇದೆ, ಪಿತೂರಿ ಆಗ್ತಾ ಇದೆ, ಷಡ್ಯಂತ್ರ ನಡೀತಾ ಇದೆ. ರಾಜ್ಯ ಬಿಜೆಪಿಯವರು Dharmasthala ಚಲೋ ನಡೆಸಿದ್ದಾರೆ. ಪಾದಯಾತ್ರೆ, ಸಮಾವೇಶ ಇವೆಲ್ಲವನ್ನು ಕೂಡ ನಡೆಸೋದ್ರ ಮೂಲಕವಾಗಿ ಅಲ್ಲಿ ದೊಡ್ಡದೊಂದು ಹೋರಾಟವನ್ನ ರೂಪಿಸಿದ್ದಾರೆ. ಆ ಮೂಲಕ Dharmasthala ದ ಜೊತೆಗೆ ನಾವಿದ್ದೀವಿ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಸುರಿಯೋ ಮಳೆಯಲ್ಲಿನೇ ಪ್ರತಿಭಟನೆಯನ್ನು ಮಾಡಿ ಮಂಜುನಾಥನ ದರ್ಶನವನ್ನ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಮಾಡಿದ್ದಾರೆ. Dharmasthala ದಲ್ಲಿ 1 ಲಕ್ಷಕ್ಕೂ ಅಧಿಕ ಜನರಿಂದ Dharmasthala ದ ಪರವಾದಂತಹ ಹೋರಾಟ ಇವತ್ತು ನಡೆದಿದೆ. ಬಿಜೆಪಿಯ ನೇತೃತ್ವದಲ್ಲಿ ನಡೆದಿದೆ. ಮೊನ್ನೆ JDSನವರ ನೇತೃತ್ವದಲ್ಲಿ ನಡೀತು, ಇವತ್ತು ಬಿಜೆಪಿಯವರ ನೇತೃತ್ವದಲ್ಲಿ ಹೋರಾಟ ನಡೆದಿದೆ. 1 ಲಕ್ಷಕ್ಕೂ ಅಧಿಕ ಜನರು ಸೇರಿದ್ರು. SIT ಮೇಲೆ ನಮಗೆ ನಂಬಿಕೆ ಇಲ್ಲ, NIA ತನಿಖೆಗೆ ಇದನ್ನು ಒಪ್ಪಿಸಬೇಕು ಅನ್ನುವಂಥ ಆಗ್ರಹವನ್ನ BJP ನಾಯಕರು ಮಾಡ್ತಾ ಇದ್ದಾರೆ. ಇವರು ಮೊದಲಿಗರಾಗಿ ಇವರೇನು NIA demand ಮಾಡಿರಲಿಲ್ಲ. ಈಗ SIT ತನಿಖೆ ನಡೆಯೋದಕ್ಕೆ ಶುರುವಾದ ನಂತರ ಈಗ ಬಿಜೆಪಿಯವರು NIA ತನಿಖೆನ ಕೇಳ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ NIA ತನಿಖೆ ಆಗಬೇಕು ಅಂತ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ BJP ಮತ್ತು Congress ನಾಯಕರುಗಳು ಏನೇನು ಹೇಳ್ಕೊಂಡಿದ್ದಾರೆ, ಯಾರು ಯಾವ ರೀತಿಯಂತ ಆರೋಪವನ್ನು ಮಾಡಿದ್ದಾರೆ, ಅದಕ್ಕೆ ತಿರುಗೇಟು ಹೇಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಇವತ್ತು Dharmasthala ಚಲೋ ಏನು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ. ಇವತ್ತು ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಹೋರಾಟ ಆಗಬಾರದು ಅಂತ ಹೇಳಿದ್ರೆ ಒಂದು ಕ್ಷಣನೂ ಕೂಡ ತಡೆ ಮಾಡ್ದೇನೆ ಈ Dharmasthala ದ ವಿರುದ್ಧ ಏನು ಅಪಪ್ರಚಾರ ನಡೀತಾ ಇದೆ, ಇದರ ಸಂಪೂರ್ಣ ತನಿಖೆಯನ್ನ NIA CBI ಕೊಡಬೇಕು ಅಂತೇಳಿ ಮತ್ತೊಮ್ಮೆ ಆಗ್ರಹಿಸಿ, ಮತ್ತೊಮ್ಮೆ ಆಗ್ರಹಪಡಿಸಿ.
ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಮಾಡಲಿ. ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ, ಅದು ಸಿಗೋದಿಲ್ಲ. ಯಾಕಂತಂದ್ರೆ ನಾವು ಅಲ್ಲಿ Dharmasthala ದ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಬಿಗಿನಿಂಗ್ ನಲ್ಲಿ ಯಾಕೆ ಮಾಡಲಿಲ್ಲ? SIT ಆದಾಗ ಯಾಕೆ ಮಾಡಲಿಲ್ಲ? ಆಮೇಲೆ ಬಹಳ ದಿನಗಳ ನಂತರ ಏನು ಸಿಕ್ಕಲ್ಲ ಅಂತ ಗೊತ್ತಾದ್ಮೇಲೆ ಆಮೇಲೆ ಮಾಡಕ್ ಶುರು ಮಾಡಿದ್ರು ಅಲ್ವಾ? ಸೊ ಇದು ಡೋಂಗಿತನ ಅಲ್ವಾ?
ಅವ್ರು ಬರೀ Dharmasthala ಕ್ಕೆ ಬಂದಿಲ್ಲ. ಅವರು ಈಗ SIT ಮಾಡಿದಾರಲ್ಲ, SIT ನಾವು ಸ್ವಾಗತ ಮಾಡಿದಿರಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ SIT ಯಾರನ್ನ ಹಿಡಿತಾ ಇದ್ದಾರೆ? ಕೆರೆಯಲ್ಲಿರೋ ಮೀನುಗಳನ್ನ ಹಿಡಿತಾ ಇದ್ದಾರೆ, ಕುಂಟೆಯಲ್ಲಿರೋ ಮೀನುಗಳು ಹಿಡಿತಾ ಇದ್ದಾರೆ. ಇದರಿಂದ ಇರುವಂತ ದೊಡ್ಡ ತಿಮಿಂಗಲ ಸಮುದ್ರದಲ್ಲಿದೆ, ಆ ತಿಮಿಂಗಲಗಳನ್ನ ಹಿಡಿಬೇಕು, ಅದು ನಮ್ಮ ಮುಖ್ಯ ಉದ್ದೇಶ. ಆ ತಿಮಿಂಗಲ ಎಲ್ಲಿ ಇದ್ರೂ ಬಿಡಬಾರ್ದು. ಅದಕ್ಕೆ ನಾವು ಇವತ್ತು ತನಿಖೆಯನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಮಾಡಬೇಕು, NIಗೆ ಒಪ್ಪಿಸ್ಬೇಕು. ಇದರಿಂದ ದೊಡ್ಡ ಜಾಲ ಇದೆ.
ಇವತ್ತು ಯಾರ್ಯಾರು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳ್ತಾ ಇರೋದು, ಮತ್ತು ಷಡ್ಯಂತ್ರ ನಡೆಸ್ತಾ ಇರೋರು ಯಾರು? ಇವರು BJPಯವ್ರು ಯಾರ ಬಗ್ಗೆ ಮಾತನಾಡ್ತಾ ಇದ್ದಾರೆ? ಅವ್ರು ಯಾರೋ ಮಹೇಶ್ ಅಂತ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಮತ್ತು ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವರೆಲ್ಲ ಯಾರ ಕೂಸುಗಳು, ಯಾರ ಗರಡಿನಲ್ಲಿ ಬೆಳೆದಂಥ ವ್ಯಕ್ತಿಗಳು ಇವರೆಲ್ಲರೂ? ಇವರೆಲ್ಲರೂ BJP RSS ವ್ಯಕ್ತಿಗಳೇ ಅಲ್ವಾ? ಇದೇ ನಿಮ್ಮ ಗಿರೀಶ್ ಮಟ್ಟಣ್ಣನವರು BJP Yuva Morcha ಇದ್ದರಂತ ಮರ್ತೋಗಿದಾರ ಇವರು?
ಯುವ ಮೋರ್ಚಾ ಅಧ್ಯಕ್ಷ, ಯೂತ್ ಐಕನ್ ಮಾಡಿದ್ರಲ್ಲಪ್ಪ ಇವರು BJPಯವರು, ಈಗ ಯಾಕೆ ಸುಮ್ಮನಿದ್ದಾರೆ ಹೇಳಿ? ಮತ್ತೆ ಏನಾಯಿತು ಹೇಗಾಯಿತು ಎಲ್ಲ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರಲ್ಲ. BJP ಸ್ಥಳೀಯ ಮುಖಂಡರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಅಂತ ಹೇಳ್ತಾರೆ. ಈಗ ಮಹೇಶ್ ಅವ್ರು ಯಾರು? RSS ವ್ಯಕ್ತಿ. ಈಗ RSSಗೆ ಗೊತ್ತಿರಲಾರ್ದೆ ಇವೆಲ್ಲ ನಡೀತದ?
ಇದ್ರ ಹಿಂದೆ ಇರುವಂಥ ವ್ಯಕ್ತಿಗಳು ಖಂಡಿತವಾಗ್ಲೂ ಕೂಡ ಕರ್ನಾಟಕ ಮೂಲದಲ್ಲಿ ಇರೋರು ಅಲ್ಲ. ಇದು ಖಂಡಿತವಾಗ್ಲೂ ಕೂಡ ತಮಿಳುನಾಡು, ಡೆಲ್ಲಿ ಮಟ್ಟಕ್ಕೆ ರೀಚ್ ಆಗಿದೆ, ವಿದೇಶಗಳಿಗೂ ರೀಚ್ ಆಗಿದೆ. ಹಾಗಾಗಿ NIA, CBI ಮಾಡೋದ್ರ ಮೂಲಕನೇ ಅವರೆಲ್ಲರೂ ಬಂಧನ ಆಗ್ಲಿಕ್ಕೆ ಅವಕಾಶ ಇದೆ. ಆಗಲಿ SIT ಮೂಲಕ ಯಾವುದೇ ಕಾರಣಕ್ಕೂ ಕೂಡ ಇವರು ಸಾಧನೆ ಮಾಡ್ಲಿಕ್ಕೆ ಆಗಲ್ಲ.
SIT ಪ್ರಾರಂಭ ಆದ ನಂತರ ಏನ್ ಇನ್ವೆಸ್ಟಿಗೇಷನ್ ಏನ್ ಸಿಗ್ಲಿಲ್ಲ. ಸಿಕ್ಕಿದ್ರೆ ಏನ್ ಮಾಡ್ತೀರಂತ? 2-3 ಬಾಡಿ ಸಿಕ್ಕಿದ್ರೆ ಏನ್ ಮಾಡ್ತೀರಂತ ಅವಾಗ ಅವ್ರ ನಿಲುವು ಏನಿತ್ತಂತ ಅವಾಗ? Welcome ಮಾಡ್ಬಿಟ್ರು. 2-3 ವಾರ ಆಯ್ತು, ಯಾವ್ದು ಬಾಡಿ ಸಿಗ್ಲಿಲ್ಲ. ಅದಕ್ಕೆ ಮೆಲ್ಲಕ್ಕಾಗಿ ರಾಜಕೀಯ ಲಾಭ ತೊಗೊಳ್ಳಿಕ್ ಹೋಗ್ತಾ ಇದಾರೆ. ಇದೇನ್ ಹೊಸದಲ್ಲ ಬಿಜೆಪಿ ಮಾಡೋದು. ಸೊ ಜನರಿಗೆ ಅವರೇ ಎಕ್ಸ್ಪೋಸ್ ಆಗ್ತಾರೆ. ಇದು ಮಾಡ್ತಕ್ಕಂಥದ್ದು ಉದ್ದೇಶ ರಾಜಕೀಯ ಉದ್ದೇಶ ಬಿಟ್ರೆ ಬೇರೆ ಏನಿಲ್ಲ.
SIT ತನಿಖೆ ಅಂತಾರಾಷ್ಟ್ರೀಯ ಹಣಕಾಸಿಂದು ಅದೆಲ್ಲ ವ್ಯಾಪ್ತಿಗೆ ಬರೋದಿಲ್ಲ. ಸೊ ನಾವೇನು ಇದರ ವಿರುದ್ಧವಾಗಿಲ್ಲ, ನಾವು SIT ಸ್ವಾಗತ ಮಾಡಿದ್ದೀವಿ. ಮುಂದುವರಿದ ಭಾಗವಾಗಿ NIA ಕೊಟ್ಟರೆ ಇದು ಅಂತಾರಾಷ್ಟ್ರೀಯ ಷಡ್ಯಂತ್ರ ಇತ್ತು ಅಂತಂದ್ರೆ ಇಡೀ ದೇಶಕ್ಕೆ ಪಾಠ ಆಗಬೇಕು. ಯಾರು ಕೂಡ ದೇಶದ ವಿರುದ್ಧವಾಗಿ ಯಾರು ಈ ತರದ ಒಂದು ಬೆಂಬಲವನ್ನು ಕೊಟ್ಟು ಷಡ್ಯಂತ್ರವನ್ನು ರೂಪಿಸೋದಕ್ಕೆ ಕಾರಣಕರ್ತರಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು NIAಗೆ ಒತ್ತಾಯ ಮಾಡ್ತೇವೆ.
ಸತ್ಯ ಸತ್ಯ ಇರ್ತದೆ, ಅಸತ್ಯ ಸತ್ಯ ಮಾಡ್ಲಿಕ್ಕೆ ಯಾರು ಪ್ರಯತ್ನ ಮಾಡಿದ್ರೆ ಅವ ವಿಫಲ ಆಗ್ತಾರೆ. ಬಿಜೆಪಿಯವರು, JDS ಅವರು ರಾಜಕೀಯವಾಗಿ ಇದು ಬಳಸ್ಬೇಕಂತ ಅವ್ರ ಸದಿಚ್ಛೆ ಮನಸ್ಸು ಇದ್ರೆ ಅದು ಸಫಲ ಆಗುದಿಲ್ಲ.
ಹೀಗೆ ಇಲ್ಲಿ ಒಂದು ಕಡೆಯಲ್ಲಿ BJP ಮತ್ತು Congress ನಡುವೆ ವಾಕ್ಯುದ್ಧ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ SIT ತನ್ನ ತನಿಖೆಯನ್ನು ಸೀರಿಯಸ್ ಆಗಿ ಮುಂದುವರಿಸ್ತಾ ಇದೆ. ಇವತ್ತು ಕೂಡ ಮಾಸ್ಕ್ ಮ್ಯಾನ್ನ ತನಿಖೆಯನ್ನು ನಡೆಸಲಾಗಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಿಸಲಾಗಿದೆ. ಯಾಕಂದರೆ ಪ್ರತಿನಿತ್ಯವೂ ಕೂಡ ಆತನ ಮೆಡಿಕಲ್ ಟೆಸ್ಟ್ ಮಾಡಿಸಲಾಗ್ತಾ ಇದೆ. SIT ಕಸ್ಟಡಿಯಲ್ಲಿದ್ದಾಗ ಆತನಿಗೆ ಆರೋಗ್ಯದಲ್ಲಿ ಯಾವುದೇ ರೀತಿಯಿಂದ ಹೆಚ್ಚು ಕಮ್ಮಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಬಹಳ ಮುತುವರ್ಜಿಯನ್ನು ವಹಿಸಲಾಗ್ತಾ ಇದೆ. SP Simon ನೇತೃತ್ವದಲ್ಲಿ ಚಿನ್ನಯ್ಯನಿಂದ ಮಾಹಿತಿಯನ್ನು ಕೂಡ ಸಂಗ್ರಹಿಸಲಾಗಿದೆ. ಸೈಮನ್ ಅವರ ನೇತೃತ್ವದಲ್ಲಿ ಇವತ್ತು ವಿಚಾರಣೆಯನ್ನ ನಡೆಸಲಾಗಿದೆ. ಮತ್ತು ವಿಶೇಷವಾಗಿ ಚಿನ್ನಯ್ಯನ ಹೇಳಿಕೆ ಆಧರಿಸಿ ಬೆಂಗಳೂರಲ್ಲಿ ಜಯಂತ್ ಮನೆಯಲ್ಲೂ ಕೂಡ ಈಗಾಗಲೇ ಶೋಧವನ್ನ ನಡೆಸಲಾಗಿದೆ. ಜಯಂತ್ ಅವರ ಮನೆಯಲ್ಲಿ ಈಗಾಗಲೇ ಶೋಧ ಕಾರ್ಯ ನಡೆದಿದೆ, ಅಲ್ಲೂ ಕೂಡ ಮಹಜರು ಮಾಡಲಾಗಿದೆ. ಜಯಂತ್ ಮನೆ, ಸರ್ವಿಸ್ ಅಪಾರ್ಟ್ಮೆಂಟ್ ಮಹಜರು ಮಾಡಲಾಗಿದೆ. ಕೆಲ ದಾಖಲೆಗಳನ್ನು ಸೀಸ್ ಮಾಡಿಕೊಳ್ಳಲಾಗಿದೆ. ಕೆಲ ದಾಖಲೆಗಳನ್ನು ಕೂಡ ಇದೇ ಸಂದರ್ಭದಲ್ಲಿ ವಶಕ್ಕೆ ಪಡೆಯಲಾಗಿದೆ ಅನ್ನುವಂಥದ್ದಿದೆ. ಚಿನ್ನಯ್ಯ ಹೇಳಿಕೆ ಆಧರಿಸಿ ಜಯಂತ್, ಗಿರೀಶ್ ಮಟ್ಟಣ್ಣನವರೆಗೂ ಕೂಡ ನೋಟಿಸ್ ನೀಡುವಂತಹ ಸಾಧ್ಯತೆ ಇದ್ದೇ ಇದೆ. ಆದರೆ ಇವರಿಗೆ ಯಾವಾಗ ನೋಟಿಸ್ ಕೊಟ್ಟು ಇವ್ರನ್ನ ಕರೆಸ್ತಾರೆ ಅನ್ನೋಂಥದ್ದು ಕೂಡ ನೋಡಬೇಕು. ಮತ್ತು SIT ಇದರಿಂದ ಆಚೆಗೂ ಕೂಡ ಯಾವುದೋ ಒಂದು ನಿಖರವಾದಂತಹ ಮಾಹಿತಿಗಾಗಿ ಹುಡುಕಾಡ್ತಾ ಇದೆ ಅನ್ನುವಂತಹ ಬಲವಾದಂಥ ಅನುಮಾನ ಬರ್ತಾ ಇದೆ. ಯಾಕಂದರೆ ಇಲ್ಲಿ ಈಗಾಗಲೇ ಮೇಲ್ನೋಟಕ್ಕೆ ಕಾಣ್ತಾ ಇರುವಂತಹ ಅಂಶಗಳು ಬಹಳಷ್ಟಿದ್ದಾವೆ. ದೆಹಲಿಗೆ ಹೋಗಿದ್ದಂಥದ್ದು ಚಿನ್ನಯ್ಯ, ಗಿರೀಶ್, ಜಯಂತ್, ಸುಜಾತ ಇವರೆಲ್ಲರೂ ಕೂಡ ದೆಹಲಿಗೆ ಹೋಗಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಜಯಂತ್ ಅವರೇ ಬಿಟ್ಟುಕೊಟ್ಟಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಬುರುಡೆ ಪ್ರಕರಣದಲ್ಲಿ ಸುಜಾತಾ ಭಟ್ಗೂ ಕೂಡ ನೋಟಿಸ್ ನೀಡುವಂತಹ ಸಾಧ್ಯತೆ ಇದ್ದೇ ಇದೆ. ಆಕೆಯೂ ಕೂಡ ಈ ಬುರುಡೆಯ ಬಗ್ಗೆ ಗೊತ್ತಿತ್ತಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಬಹುದು. ಬುರುಡೆಯನ್ನು ರೈಲಿನಲ್ಲಿ ಒಂಟಿಯಾಗಿಯೇ ತಾನೇ ಸಾಗಿಸಿದ್ದೆ ಅಂತೇಳಿ ಜಯಂತ್ ಹೇಳ್ಕೊಳ್ತಾ ಇರುವಂಥದ್ದು ಕೂಡ ಇದು ನಿಜಕ್ಕೂ ನಿಖರವಾಗಿ ಕೊಡ್ತಿರುವಂತಹ ಮಾಹಿತಿ ಅಥವಾ ಇದೊಂದು ಕಥೆಯ ಭಾಗವನ್ನ ಮುಂದಿಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಅನುಮಾನಗಳಿದ್ದೇ ಇದ್ದಾವೆ. ಸುಪ್ರೀಂ ಕೋರ್ಟ್ ವಕೀಲರಿಗೆ ಬುರುಡೆ ದರ್ಶನ ಮಾಡಿಸಿದ್ರಂತೆ ಈ ಗ್ಯಾಂಗ್ನವರು ಅನ್ನೋದ್ರ ಬಗ್ಗೆಯೂ ಕೂಡ ಹೇಳ್ಕೊಳ್ತಾ ಇದ್ದಾರೆ. SIT ಎಲ್ಲ ವಿಚಾರದಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇದೆ. ಅಸಲಿಗೆ ಇದು ಎಲ್ಲಿಂದ ಎಲ್ಲಿಗೆ ಹೋಗಿತ್ತು, ಯಾರ ಮೂಲಕವಾಗಿ ಹೋಯಿತು, ವಿಶೇಷವಾಗಿ ಇಲ್ಲಿ ಗೊತ್ತಾಗಬೇಕಾಗಿರುವಂಥದ್ದು ಬುರುಡೆಯ ಮೂಲ, ಅದು ಎಲ್ಲಿಂದ ಬಂತು ಅನ್ನುವಂಥದ್ದು. ಅದು ಎಲ್ಲಿಂದ ಬಂತು ಅನ್ನೋದು ಗೊತ್ತಾದರೆ ಇದರಲ್ಲಿ ಬಹುತೇಕ ಈ ಪ್ರಕರಣದಲ್ಲಿ ಒಂದು ನಿರ್ದಿಷ್ಟವಾದಂತಹ ಹಂತವನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಇಲ್ಲಿ ಪ್ಲಾನ್ ಸ್ಕೆಚ್ ಮತ್ತು ಡೀಲ್ ಹೇಗೆ ನಡೆದಿದೆ ಅಂತೇಳಿ ಬುರುಡೆ ಪ್ರಕರಣದ ಪ್ಲಾನ್ ಆಫ್ ಆ್ಯಕ್ಷನ್ ಅನ್ನು ರೆಡಿ ಮಾಡಿರುವಂಥದ್ದು ಬೆಂಗಳೂರಿನಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅಂದರೆ ಜಯಂತ್ ಮನೆಯಲ್ಲಿನೇ ಇದರ ಬಗ್ಗೆಗಿನ ಪ್ಲಾನ್ ಆಫ್ ಆ್ಯಕ್ಷನ್ ಕೂಡ ಆಗಿತ್ತು. ಜಯಂತ್ ಮನೆಯಲ್ಲಿ ಬುರುಡೆ ಪ್ರಕರಣದ ಮೊದಲ ವಿಡಿಯೋ ಕೂಡ ಶೂಟ್ ಆಗುತ್ತೆ. ಅದನ್ನು ಜಯಂತ್ ಕೂಡ ಹೇಳ್ಕೊಂಡಿದ್ದಾರೆ, ನನ್ನ ಬಳಿಗೆ ಆತ ತಗೊಂಡು ಬಂದಾಗ ಆ ಒಂದು ವಿಡಿಯೋವನ್ನು ಮೊದಲಿಗೆ ನಾವು ರೆಕಾರ್ಡ್ ಮಾಡ್ಕೊಂಡ್ವಿ ಅನ್ನುವಂತಹ ಮಾತನ್ನು ಕೂಡ ಹೇಳ್ಕೊಳ್ತಾರೆ. ಗಿರೀಶ್ ಮಟ್ಟಣ್ಣವರ ನಿರ್ದೇಶನದಂತೆ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಲಾಗಿದೆ ಅನ್ನುವಂಥದ್ದು ಈಗಿರುವಂತಹ ಮಾಹಿತಿ. ಒಂದು ಕಡೆ ಇವರೆಲ್ಲರೂ ತಮ್ಮನ್ನು ಹೋರಾಟಗಾರರು ಅಂತ ಪರಿಗಣಿಸ್ಕೊಳ್ತಾರೆ ಮತ್ತು ಆ ಹೋರಾಟಗಾರರು ಅಂತ ಅಂದ್ಕೊಂಡಂಥವರೇ ಈ ರೀತಿಯಾದ ವಿಡಿಯೋವನ್ನು ಮಾಡ್ಕೊಳ್ತಾರೆ. ಬೆಂಗಳೂರಲ್ಲಿ ಪ್ಲಾನ್ ಹಾಕ್ಕೊಂಡು ಅದನ್ನು ಬೆಳ್ತಂಗಡಿಯಲ್ಲಿ ಕಾರ್ಯರೂಪಕ್ಕೆ ತರುವಂತಹ ಕೆಲಸವನ್ನ ಮಾಡಿದ್ರ, ಯಾವ ಕಾರಣಕ್ಕಾಗಿ, ಏನಿವರ ಉದ್ದೇಶ ಏನಿತ್ತು ಅಂತೇಳಿ ನೇತ್ರಾವತಿ ತೀರಾ, ಬಂಗ್ಲೆಗುಡ್ಡೆ ಕಾಡನ್ನು ಸುತ್ತಿ ಬ್ಲೂ ಪ್ರಿಂಟನ್ನು ಕೂಡ ತಯಾರು ಮಾಡಿಕೊಳ್ಳಲಾಗಿದೆ. ಯಾವ್ಯಾವ ಪಾಯಿಂಟ್ಗಳಲ್ಲಿ ಅಂದರೆ ಬಹುತೇಕ ಇಲ್ಲಿ ಚಿನ್ನಯ್ಯ ಇವರಿಗೆ ತೋರಿಸಿರಲೂಬಹುದು, ನಾನು ಇಂಥ ಕಡೆಯಲ್ಲಿ ಹೂತಿದ್ದೀನಿ, ಇಂಥ ಕಡೆಯಲ್ಲಿ ಹೂತಿದ್ದೀನಿ, ಇಂಥ ಕಡೆಯಲ್ಲಿ ಹೂತಿದ್ದೀನಿ ಅನ್ನೋದನ್ನು ಚಿನ್ನಯ್ಯ ಕೂಡ ಹೇಳಿರ್ಬೋದು. ಅದನ್ನು ಕೂಡ ಇವರು ರೆಕಾರ್ಡ್ ಮಾಡಿಕೊಂಡು ಆ ಮೂಲಕವಾಗಿ ನಿಜಕ್ಕೂ ಇಲ್ಲಿ ಈ ಹೋರಾಟಗಾರರು ಅಂತ ಹೇಳ್ಕೊಳ್ಳುವಂಥವ್ರನ್ನ ನಂಬಿಸುವಂತಹ ಕೆಲಸವನ್ನು ಚಿನ್ನಯ್ಯ ಮಾಡಿದ್ನ ಅಥವಾ ಚಿನ್ನಯ್ಯನನ್ನು ಸೇರಿಸ್ಕೊಂಡೇ ಇವರೆಲ್ಲರೂ ಎಲ್ಲಿ ಹುಡುಕಿದ್ರು ಬುರುಡೆ ಸಿಗುತ್ತೆ, ಹಾಗಾಗಿ ಒಂದಿಷ್ಟು ಪಾಯಿಂಟ್ ತೋರಿಸೋಣ ಅನ್ನುವಂತಹ ನಿಟ್ಟಲ್ಲಿ ಕೆಲಸ ಆಯ್ತಾ? ಈ ರೀತಿಯಂಥ ಅನೇಕ ಅನುಮಾನಗಳನ್ನು ಈ ಪ್ರಕರಣ ಹುಟ್ಟು ಹಾಕಿದೆ. 30 ಜಾಗಗಳನ್ನು ಗುರುತು ಮಾಡಿದಂತಹ ಬುರುಡೆ ಗ್ಯಾಂಗ್ ಆ ಮೂಲಕವಾಗಿ 30 ಪಾಯಿಂಟ್ಗಳು ಅವುಗಳನ್ನು ನಾವು ಐಡೆಂಟಿಫೈ ಮಾಡಿಕೊಂಡು ಇಂತಹ ಪಾಯಿಂಟ್ಗಳಲ್ಲಿ ಹುಡುಕಿದ್ರೆ ಸಿಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆಯನ್ನು ಮಾಡಿದ್ರ. ಚಿನ್ನಯ್ಯ ಶವಗಳನ್ನು ಹೂಳದೇ ಇದ್ದಂತಹ ಜಾಗಗಳನ್ನು ಕೂಡ ಇದರಲ್ಲಿ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ ಅಂತ. ಯಾಕಂದರೆ ಚಿನ್ನಯ್ಯ ಇಲ್ಲಿ ಶವಗಳನ್ನು ಹೂತಿರುವಂಥದ್ದು ಸ್ಪಷ್ಟ ಇದೆ. ಅದು UDR ಶವಗಳೇ ಇರ್ಬೋದು, ಏನೇ ಇರ್ಬೋದು, ಆತ ಶವಗಳನ್ನು ಹೂತಿರುವಂಥದ್ರಲ್ಲಿ ಅದರ ಭಾಗವಾಗಿ ಕೆಲಸ ಮಾಡಿರುವಂಥದ್ದು ಸ್ಪಷ್ಟ ಇದೆ. ಹೀಗಾಗಿ ಆತ ಶವ ಹೂತಿದ್ದ ಜಾಗ ಮತ್ತು ಹೂಳದೇ ಇದ್ದಂತಹ ಜಾಗದಲ್ಲೂ ಕೂಡ ಹುಡುಕಾಡಿದ್ದಾರೆ. ಕನ್ಯಾಡಿ, ಬುಳಿಯಾರ್ನ ಜಾಗಗಳನ್ನು ಕೂಡ ಇಲ್ಲಿ ಬ್ಲೂ ಪ್ರಿಂಟ್ಗೆ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ. ಆ ಮೂಲಕವಾಗಿ ಇಲ್ಲೆಲ್ಲ ಕೂಡ ಹೂತಿದ್ದಾರೆ ಅನ್ನೋದನ್ನು ತೋರಿಸುವಂತಹ ಪ್ರಯತ್ನವನ್ನು ಮಾಡಲಾಗಿದೆಯಾ? ಪ್ರತಿದಿನ ಉತ್ಖನನದ ಬಳಿಕ ತಿಮರೋಡಿ ಮನೆಯಲ್ಲಿ ಕೂಡ ಚರ್ಚೆ ನಡೀತಾ ಇತ್ತು. ಯಾಕಂದರೆ ಈತ ಅಲ್ಲಿ ಭೂಮಿ ಅಗೆದು ಸಮಾಧಿ ಅಂತ ಹೇಳಿದ ತೋರಿಸಿದಂತಹ ಜಾಗಗಳಲ್ಲಿ ಭೂಮಿ ಅಗೆದು ನೋಡಿದ ನಂತರ ಈ ಚಿನ್ನಯ್ಯ ನೇರವಾಗಿ ತಿಮರೋಡಿಯವರ ಮನೆಗೆ ಹೋಗಿ ಅಲ್ಲಿ ರೆಸ್ಟ್ ಮಾಡ್ತಾ ಇದ್ದ, ಇಡೀ ರಾತ್ರಿಯನ್ನು ಅಲ್ಲೇ ಕಳೆದ್ತಾ ಇದ್ದ. ಹೀಗಾಗಿ ಆತ ಅಲ್ಲಿ ಹೋದ ನಂತರ ಮತ್ತೆ ಮುಂದಿನ ಪ್ಲಾನ್ ಆಫ್ ಆಕ್ಷನ್ ಬಗ್ಗೆ ಕೂಡ ಚರ್ಚೆ ನಡೀತಾ ಇತ್ತು ಅನ್ನುವಂಥದ್ರ ಮಾಹಿತಿ ಸದ್ಯಕ್ಕಿರುವಂಥದ್ದು. ಶವಗಳನ್ನು ಹೂತಿದ್ದ ಜಾಗಗಳ ಬಗ್ಗೆ ವಿಶ್ವಾಸದಿಂದಲೇ ಚಿನ್ನಯ್ಯ ಕೂಡ ಇದ್ದ. ನಾನು ಇಂಥದ್ದೇ ಜಾಗದಲ್ಲಿ ಶವಗಳನ್ನು ಹೂತಿದ್ದೆ ಅನ್ನುವಂಥದ್ರಲ್ಲಿ ಆತ ಕೂಡ ಬಹಳ ವಿಶ್ವಾಸದಿಂದ ಮತ್ತು ಈತ ಅದೇ ವಿಶ್ವಾಸದಲ್ಲಿ ಈ ಟೀಮನ್ನು ಕೂಡ ನಂಬಿಸಿದ್ದಾನ. ಏನಿದ್ರ ಉದ್ದೇಶ ಇದು ಗೊತ್ತಾಗಬೇಕಾಗಿದೆ. ಯಾಕಂದರೆ ಕನಿಷ್ಠ 5ರಿಂದ 6 ಜಾಗಗಳಲ್ಲಿ ಅಸ್ಥಿಪಂಜರ ಸಿಗುವಂತಹ ಲೆಕ್ಕಾಚಾರ ಇದ್ದೇ ಇತ್ತು. ಇವರೆಲ್ಲರಿಗೂ ಕೂಡ ಕನಿಷ್ಠ 5ರಿಂದ 6 ಜಾಗಗಳಲ್ಲಾದರೂ ಅಸ್ಥಿಪಂಜರ ಸಿಗಬಹುದು. ಅಷ್ಟು ಪ್ರದೇಶಗಳಲ್ಲಿ ಅಸ್ಥಿಪಂಜರ ಸಿಕ್ತು ಅಂತ ಹೇಳಿದಾಗ ಸಹಜವಾಗಿಯೇ ಅದೊಂದು ದೊಡ್ಡ ಪ್ರಕರಣವಾಗಿ ಮಾರ್ಪಡುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಚಿನ್ನಯ್ಯನ ಲೆಕ್ಕಾಚಾರ ಉಲ್ಟಾಗಿದೆ, ಬುರುಡೆ ಗ್ಯಾಂಗ್ ಇದರಿಂದಾಗಿ ತಲ್ಲಣಗೊಂಡಿದೆ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಒಟ್ಟು ಮಾಹಿತಿ ಈ ಇಡೀ ಪ್ರಕರಣಕ್ಕೆ ಸಂಬಂಧಿಸಿದಂತೆ. ಆದರೆ ಇದೇ ಸಂದರ್ಭದಲ್ಲಿನೇ ಮತ್ತೊಂದು ಮಾಸ್ಕ್ ಮುಖವೂ ಕೂಡ ಎದುರಿಗೆ ಬಂದಿರುವಂಥದ್ದು. ಈ ಮಾಸ್ಕ್ ಮುಖ ಬೇರೆ ಆದಂತಹ ಒಂದು ಮಾಹಿತಿಯನ್ನು ನೀಡ್ತಾ ಇದೆ. ಅಂದರೆ Dharmasthala ದ ಮತ್ತೊಂದು ಕಿಡ್ನ್ಯಾಪ್ ಸಂಬಂಧ ಮಹಿಳೆಯೊಬ್ಬರು ಆರೋಪವನ್ನು ಮಾಡ್ತಾ ಇದ್ದಾರೆ. ಇವರು ಕೂಡ ಮಂಡ್ಯ ಮೂಲದ ಮಹಿಳೆ. ನೋಡಿ, ಚಿನ್ನಯ್ಯ ಕೂಡ ಮಂಡ್ಯದವನು, ಆತ ಮಂಡ್ಯದಲ್ಲಿದ್ದಂಥವನು, ನಂತರ ತಮಿಳುನಾಡಿನಲ್ಲಿ ಹೋಗಿ ನೆಲೆಸಿದ್ದ. ಈ ಮಹಿಳೆ ಕೂಡ ಮಂಡ್ಯ ಮೂಲದವರು. ಇವರು ಹೇಳ್ತಾ ಇರೋ ಪ್ರಕಾರ 2012 ಅಕ್ಟೋಬರ್ 9ರಂದು ಕಣ್ಣಾರೆ ಕಂಡ ಪ್ರಕರಣ ಅಂತೇಳಿ ಈ ಮಹಿಳೆ ಹೇಳ್ಕೊಳ್ತಾ ಇದ್ದಾಳೆ. ಸೇಮ್ ಡೇಟು, ಆ ಸೇಮ್ ಡೇಟು ಸೇಮ್ ಟೈಮಿಂಗ್, ಆಕೆ ಹೇಳ್ತಿರುವಂತಹ ಟೈಮಿಂಗ್ಗಳನ್ನು ನೋಡ್ತಾ ಇದ್ರೆ ಅತ್ಯಂತ ದೊಡ್ಡದಾದಂಥ ಒಂದು ಪ್ರಕರಣ ಏನು Dharmasthala ದಲ್ಲಿ ನಡೆದಿರುವಂಥದ್ದು ದೊಡ್ಡ ಸೆನ್ಸೇಷನಲ್ ಆಗಿದ್ದಂತಹ ಪ್ರಕರಣನೇ ಇದುವಾ ಅನ್ನುವಂಥ ಅನುಮಾನ ಬರುತ್ತೆ. ಆದರೆ ಈಕೆ ಹೇಳ್ತಾ ಇರುವಂತಹ ಮಾಹಿತಿಯನ್ನ ಹೌದಾ ಅಲ್ಲ ಅನ್ನುವಂಥದ್ದನ್ನ ವಿಶ್ಲೇಷಣೆ ಮಾಡಲೇಬೇಕಾಗತ್ತೆ. Dharmasthala ದ ಸುತ್ತಲಿನ ಕಾಡಿನ ಬೆಳವಣಿಗೆಗಳ ಬಗ್ಗೆಯೂ ಕೂಡ ಮಹಿಳೆ ಕಳವಳವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು ಮತ್ತು ತಾನು ತನ್ನ ಕಣ್ಣಾರೆ ಇವೆಲ್ಲವನ್ನು ಕೂಡ ಕಂಡಿದ್ದೀನಿ, ಹೀಗೊಬ್ಬ ಇದ್ದ, ಇಂಥ ವ್ಯಕ್ತಿಯೊಬ್ಬ ಬಂದ, ನಮ್ಮ ಜೊತೆ ಮಾತಾಡ್ದ, ಈ ರೀತಿಯಾದಂತಹ ಮಾಹಿತಿಯನ್ನ ಈ ಮಹಿಳೆ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿರುವಂತಹ ಮೂಲ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಷ್ಟು ವರ್ಷಗಳ ಕಾಲ ಯಾಕೆ ನೀವು ಸುಮ್ಮನಿದ್ರಿ ಅನ್ನುವಂತಹ ಮಾತು. ಈ ಮಹಿಳೆ ಹೇಳ್ತಾ ಇರುವಂಥದ್ದು ಏನು ಅನ್ನುವಂತಹದ್ದನ್ನು ನಿಮ್ಗೆ ತೋರಿಸ್ತೀನಿ.
ಹುಡುಗಿ ಹೋದ್ಲು ಆ ಕಡೆಯಿಂದ, ಒಂದು ಯೂನಿಫಾರ್ಮ್ ಹಾಕೊಂಡಿದ್ದವಳು, ಸ್ಕೈ ಬ್ಲೂ ಕಲರ್ ಟಾಪು ಮತ್ತೆ ಒಂದು blue colour pant, blue colour veil ಹಾಕೊಂಡಿದ್ಲು, ಒಂದು ಛತ್ರಿ ಹಿಡ್ಕೊಂಡಿದ್ಲು. ಹುಡುಗಿ ಪಾಸ್ ಆದ್ಲು. ಪಾಸ್ ಆಗ್ತಾ ಇರ್ಬೇಕಾದ್ರೆ ಆ ಹುಡುಗಿ ನನ್ನೊಂದು ಸೆಕೆಂಡ್ ಹಿಂಗೆ ತಿರುಗಿ ನೋಡಿದ್ಲು ಅವಳು. ನಾನು ಅವಳು ನೋಡಿದೆ. ಅವಳು ನೋಡುವಾಗ ನಾನು ಹೇಳ್ದೆ, ಅವಳು ನನ್ನ ಸೋದರತ್ತೆ ಮಗಳು ಜ್ಯೋತಿ ಥರ ಇದ್ದಾಳೆ ನೋಡಿ ಅಮ್ಮ ಅಂತ ಇವ್ರಿಗೆ ತೋರಿಸ್ದೆ. ಹ್ಞೂ ಹ್ಞೂ ಹಂಗೆ ಅವಳೆ, ಜ್ಯೋತಿ ಥರನೇ ಅವಳೆ ಅಂತ ಅವರು ಹೇಳಿದ್ರು. ಆ ಹುಡುಗಿ ಜೋರಾಗಿ ಕಿರ್ಚ್ಕೊಂಡ್ಲಲ್ಲಿ. ಆದ್ರೆ ಅವಾಗ ಹುಡುಗಿ ಅಂತ ಗೊತ್ತಿಲ್ಲ, ತಿರುಗಿ ನೋಡಿದೆ ಅದೇ ಹುಡುಗಿ ಅವಳು. ಮರದ ಮರೆಯಲ್ಲಿ ನಿಂತಿದ್ದವರು. ನಾವ್ ಹಿಂಗ್ ಬಂದು ತಿರುಗಿ ನೋಡಿದೆ, ಅದೇ ಹುಡುಗಿ ಅದು. ಯಾಕೆ ಹುಡುಗಿ ಇಲ್ಲಿ ಚೆನ್ನಾಗಿ ಹೋಯ್ತಲ್ಲ, ಅದೇ ನಾನು ಹೇಳಿದ್ನಲ್ಲಮ್ಮ, ಆ ಹುಡುಗಿ ಅಲ್ಲಿ ಕಿರ್ಚ್ಕೊತಾ ಇದೆ, ಅಲ್ಲೊಂದು ಕಾರ್ ಬಂತು, ಬೂತ್ ಕಲರ್ ಕಾರ್ ಬಂದಿದೆ, ಅಲ್ಲೊಂದು ಆಟೋನು ಅಲ್ಲೇ ನಿಂತ್ಕೊತು, ಬೈಕ್ಗಳು ಅಲ್ಲೇ ನಿಂತವೆ, ಇವರೆಲ್ಲ ಏನ್ ಮಾಡ್ತಾ ಇದ್ರು ಅಂತ ಗೊತ್ತಿಲ್ಲ, ನೀವು ಬನ್ನಿ ಅಂದ್ಬಿಟ್ಟು ನಾನು ಓಡಕ್ ಸ್ಟಾರ್ಟ್ ಮಾಡಿದೆ. ಅಲ್ಲಿ ನಾನು ಬನ್ನಿ ಅಂತ ಇವ್ರಿಗೆ ಹೇಳ್ತಾ ಇರುವಾಗ ಏನ್ ಮಾಡಿದ್ರು ಅವರು, ಆ ಹುಡುಗಿ ಜೋರಾಗಿ ಕಿರ್ಚ್ಕೊಂಡಾಗ ಆ ಹುಡುಗಿ ತಲೆ ಒಂದ್ ಕಡೆ ಕೈ ಇಲ್ಲ ಹಾಕೊಂಡಿದ್ದಾರೆ, ಒಂದ್ ಕೈನ ಹಿಂಗೆ ನೂಲ್ಸಿದ್ದಾರೆ, ಅವಳ ಛತ್ರಿ ಕೆಳಗಡೆ ಬೀಳ್ತು. ಆಮೇಲೆ ಹುಡುಗಿ ಬಾಯಿನ ಯಾವುದೋ ಒಂದು ವಸ್ತು ಇತ್ತು, ಬಾಯಿನೋ ಮೂಗ್ನೋ ಏನೋ ಮುಚ್ಚಿದ್ರು ಅವರು. ಹುಡುಗಿ ಸೌಂಡ್ ನಿಂತೋಯ್ತು. ನಾನು ಓಡ್ದೆ, ಅಷ್ಟೇ ದೂರ ಇದ್ದಿದ್ದು, ಅಷ್ಟು ದೂರದಲ್ಲೇ ಆಟೋ ಕಾರ್ ಮುಂದೆ ಈ ಕಡೆ ಅಡ್ಡ ನಿಂತ್ಕೊಂತಲ್ಲ ಆಟೋ, ಹುಡುಗಿ ಮಧ್ಯೆ ಸೇರ್ಕಂತು. ಆವಾಗ ಕಾರೊಳಗೆ ಮೋಸ್ಟ್ಲಿ ಇವರು ಕಾರೊಳಗೆ ದಬ್ಕೊಬಿಟ್ಟಿದ್ದಾರೆ ಹುಡುಗಿನ, ತೂರಿಸ್ಕೊಂಡು ಪಾಸಾಗಿದ್ದಾರೆ. ಫಸ್ಟ್ ಕಾರ್ ಹೋಯ್ತು, ಆಮೇಲೆ ಆಟೋ ಹೋಯ್ತು, ಆಮೇಲೆ ಬೈಕ್ಗಳು ಹೋದು. ಬಲವಂತವಾಗಿ ಇದು ಮಾಡ್ಕೊಂಡಿದ್ದಾರೆ, ಕೈ ಎಲ್ಲ ಹಿಂದಕ್ಕೆ ನುಲ್ಚಿದ್ರು, ಹುಡುಗಿ ಜೋರಾಗಿ ಕಿರ್ಚ್ಕಂತು ಹಿಂಗೆಲ್ಲ ಮಾಡ್ತಲ್ಲ ಅಂದ್ರೆ ಅದು ಏನೂ ಇಲ್ಲ, ನೀವು ಹೋಗಿ ಅಂದ್ರು ಅವರು. ಅಲ್ಲೆಲ್ಲ ಅದು ಬಲವಂತವಾಗಿ ಕರ್ಕೊಂಡು ಹೋದ್ರೆ ಮುನ್ಸ್ಕೊಂಡು ಬಂದಿದ್ರೆ ಏನಾದ್ರು ಬೇಜಾರಾಗಿದ್ರೆ, ಹುಡುಗಿ ಸ್ಕೂಲು ಕಾಲೇಜಿಂದನೂ ಬರ್ತಾ ಇದೆ, ಆ ಕಾಲೇಜಿಂದನೇ ಸ್ಕೂಲಿಂದನೇ ಹೋಗಿ ಕರ್ಕೊ ಹೋಗ್ಬೋದಾಗಿತ್ತಲ್ಲ, ರೋಡಲ್ಲಿ ಯಾಕೆ ಈ ತರ ಮಾಡಿದ್ರು, ಎಲ್ಲ ಬಂದು ಇಲ್ಲೇ ನಿಂತ್ಕೊಂಡಿದ್ರಲ್ಲ ಅಂತ ನಾನು ಪ್ರಶ್ನೆ ಮಾಡಿದೆ. ಇದೆಲ್ಲ ಪ್ರಶ್ನೆ ಮಾಡೋದಕ್ಕೆ ನೀವು ಯಾರು, ನೀವೆಲ್ಲಿಂದ ಬಂದಿದ್ದೀರಿ, ನಿಮಗೆ ಯಾಕೆ ಬೇಕಿದು, ನೀವು ಹೊರಡಿ, ನೀವು ಹೋಗಿ, ನೀವು ಹೋಗಿ, ನೀವು ಇಲ್ಲೆಲ್ಲ ನಿಂತ್ಕೋಬಾರ್ದು, ಈಗ ಹೋಗಿ ಅಂತೆಲ್ಲ ಅವನು ನಮ್ಮನ್ನ ಫೋರ್ಸಬಲ್ಲಿ ಕಳ್ಸಕ್ ನೋಡ್ದ. ಆಗ ನಾವು ಇಲ್ಲೇನೋ ನಡೆದಿದೆ ಏನು ಅಂತ ಗೊತ್ತಿಲ್ಲ, ನಾವು ನೋಡಿದ್ರೆ ಇಲ್ಲಿ ಪರಸ್ಥಳ ಏನು ಮಾಡೋದು ಅಂತ ನಮಗೆ ಏನೋ.
ಇಲ್ಲಿ ಈ ಮಹಿಳೆ ಹೇಳ್ತಾ ಇರುವಂತಹ ಘಟನೆಗಳನ್ನು ನೋಡ್ತಾ ಹೋದರೆ ಬಹಳ ವಿವರವಾಗಿ ಹೇಳ್ತಾ ಹೋಗ್ತಾರೆ. ತನ್ನ ಕಣ್ಣಾರೆ ಕಂಡಿದ್ದೀನಿ ಅಂತ ಹೇಳುವಂತಹ ಘಟನೆಯನ್ನು ವಿವರಿಸ್ತಾ ಇದ್ದಾರೆ. ಆದರೆ ಇಷ್ಟು ವರ್ಷಗಳ ಕಾಲ, 12-13 ವರ್ಷಗಳ ಕಾಲ ಯಾಕೆ ಸೈಲೆಂಟ್ ಆಗಿದ್ರಿ? 12.5 ವರ್ಷಗಳ ಕಾಲ ಈ ವಿಚಾರದಲ್ಲಿ ಯಾಕೆ ಇದನ್ನು ಹೇಳುವಂತಹ ಕೆಲಸವನ್ನು ಮಾಡಿಲ್ಲ? ಮತ್ತು Dharmasthala ದಲ್ಲಿ ನಡೆದಿರಬಹುದಾಗಿರ್ತಕ್ಕಂಥ ಈ ಕಿಡ್ನ್ಯಾಪ್ ನಡೆದಿದೆ, ಆ ಕಿಡ್ನ್ಯಾಪ್ ಆಗಿರೋದನ್ನು ನಾನು ನೋಡಿದ್ದೀನಿ ಅಂತ ಹೇಳುವಂತಹ ಮಹಿಳೆ ಯಾವ ಕಾರಣಕ್ಕಾಗಿ ಇವೆಲ್ಲವನ್ನು ಕೂಡ ಬಚ್ಚಿಟ್ಟಿದ್ರು? ಈಗ ಇದ್ದಕ್ಕಿದ್ದಂಗೆ ಮಾತನಾಡೋದ್ರ ಉದ್ದೇಶ ಏನು? ಇದು ಕೂಡ ಅನುಮಾನದಿಂದ ನೋಡುವಂತೆ ಮಾಡಿರುವಂಥದ್ದು, ಬಹಳ ಅನುಮಾನವನ್ನು ಹುಟ್ಟು ಹಾಕ್ತಾ ಇರುವಂಥದ್ದು. ಎರಡನೇ ಸುದ್ದಿ ಕಡೆಗೆ ಹೋಗೋಣ. ವಾಲ್ಮೀಕಿ ಆಯಿತು, ಈಗ ಭೋವಿ ನಿಗಮ. ಭೋವಿ ನಿಗಮದಲ್ಲಿ ಎಷ್ಟು ಕೋಟಿಯ ಡೀಲ್, ಯಾರನ್ನೂ ಬಿಡ್ತಿಲ್ವಾ ಪರ್ಸೆಂಟೇಜ್ ಭೂತ? ಇದುವೇ Chaduranga ದ ಎರಡನೇ ಸ್ಟೋರಿ. ಫಲಾನುಭವಿಗಳಿಂದಲೂ ಪರ್ಸೆಂಟೇಜ್. ಜಾತಿಗೊಂದು ರೀತಿಯಲ್ಲಿ ನಿಗಮಗಳನ್ನು ಮಾಡಿದಂತಹ ರಾಜ್ಯ ಸರ್ಕಾರ ಆ ನಿಗಮಗಳ ಮೂಲಕ ಆಯಾ ಜಾತಿಗಳ ಕಲ್ಯಾಣ ಮಾಡ್ತೀವಿ ಅಂತ ಹೇಳಿಕೊಂಡು ಜನರಿಗೆ ಭರವಸೆಯನ್ನು ಹುಟ್ಟಿಸಿದ್ದಾರೆ. ಆದರೆ ಇದೇ ಭೋವಿ ನಿಗಮದ ಮೇಲೆ ಈ ಹಿಂದೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಅಂದಿನ ಶಾಸಕರು ಕೂಡ ಆರೋಪವನ್ನ ಮಾಡಿದ್ರು. ಈ ರೀತಿಯಾಗಿ ಭೋವಿ ನಿಗಮದಲ್ಲಿ ದೊಡ್ಡ ಮಟ್ಟದ ಹಗರಣ ನಡೀತಾ ಇದೆ ಅನ್ನುವಂತಹ ಆರೋಪವನ್ನು ಮಾಡಿದ್ರು. ಆ ಭೋವಿ ನಿಗಮದಲ್ಲಿ ನಡೆದಿದೆ ಎನ್ನಲಾದಂತಹ ಹಗರಣದ ಬಗ್ಗೆ ಈಗಾಗಲೇ ತನಿಖೆಯು ಕೂಡ ನಡೀತಾ ಇದೆ. ಅದೆಲ್ಲವೂ ಕೂಡ ಒಂದು ಕಡೆಯಲ್ಲಿ ನಡೀತಾ ಇದ್ದಂತಹ ಸಂದರ್ಭದಲ್ಲಿನೇ ನಡುವೆ ರಾಜ್ಯದಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಬಂತು. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಹೇಗೆ ಸುಮಾರು 180-190 ಕೋಟಿ ರೂಪಾಯಿಯಷ್ಟು ಹಣವನ್ನ ಮಿಸ್ಯೂಸ್ ಮಾಡಿದ್ದಾರೆ ಅನ್ನುವಂಥ ಆರೋಪ ಆಯಿತು. ಈಗ ನೋಡಿದರೆ ಇದೇ ಸರ್ಕಾರದಲ್ಲಿ ಭೂಮಿ ನಿಗಮದಲ್ಲೂ ಕೂಡ ಮತ್ತೆ ಹಗರಣದ ಆರೋಪ ವಾಸನೆ ಕೇಳಿ ಬರ್ತಾ ಇದೆ. ಆಗ ವಾಲ್ಮೀಕಿ ನಿಗಮ, ಈಗ ಭೋವಿ ಅಭಿವೃದ್ಧಿ ನಿಗಮ. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಇದು ಮೊದಲನೇ ಬಾರಿ ಅಲ್ಲ, ಈ ಹಿಂದೆಯೂ ಕೂಡ ಈ ರೀತಿಯಾದಂತಹ ಆರೋಪ ಬಂದಿತ್ತು. ಗೂಳಿಹಟ್ಟಿ ಶೇಖರ್ ಅವರು ಅತ್ಯಂತ ವಿವರವಾದಂತಹ ಕಂಪ್ಲೇಂಟ್ ಅನ್ನ ಮಾಡಿದ್ರು, ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಎಂತಹ ಅವ್ಯವಹಾರ ನಡೆಯುತ್ತೆ ಅಂತೇಳಿ. ಈಗ ನೋಡಿದ್ರೆ ಅದೇ ಸ್ವರೂಪದಲ್ಲಿ ಮತ್ತೂ ಕೂಡ ಮುಂದುವರಿತಾ ಇದೆ ಭೂಮಿ ಅಭಿವೃದ್ಧಿ ನಿಗಮದಲ್ಲಿ. ನಾಗೇಂದ್ರ ರಾಜೀನಾಮೆ ಬಳಿಕವೂ ಕೂಡ ನಿಲ್ತಿಲ್ಲ ಹಗರಣ. ಈಗ ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಪರ್ಸೆಂಟೇಜ್ನ ಸದ್ದು ಕೇಳಿ ಬರ್ತಾ ಇದೆ. ಪರ್ಸೆಂಟೇಜ್ಗಾಗಿ ಅಧ್ಯಕ್ಷರೇ ಬಾಯ್ಬಿಟ್ಟು ಕೇಳ್ತಿದ್ದಾರೆ ಅಂತ. ಭೂ ಒಡೆತನದ ಯೋಜನೆಯಡಿ ಕೋಟ್ಯಂತರ ರೂಪಾಯಿ ಅಕ್ರಮ ಆಗ್ತಾ ಇದ್ದಾವೆ. ಫಲಾನುಭವಿಗಳಿಗೆ ಹಣ ಬಿಡುಗಡೆಗೂ ಕೂಡ ಕಮಿಷನ್ ಕೊಡಬೇಕಂತೆ. ಇಂಥದ್ದೊಂದು ಕೆಟ್ಟ ಪರಿಸ್ಥಿತಿಯನ್ನ ಇಲ್ಲಿ ಭೂಮಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಆಪಾದನೆ ಕೇಳಿ ಬರ್ತಾ ಇದೆ. ರವಿಕುಮಾರ್ ಮೇಲೇ ನೇರವಾದಂತಹ ಆಪಾದನೆ ಇದೆ. ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಒಂದು ಈಗಾಗಲೇ ವೈರಲ್ ಕೂಡ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ರವಿಕುಮಾರ್ ಹೇಳ್ತಾ ಇರುವಂತಹ ಅಂಶಗಳನ್ನು ನೋಡ್ತಾ ಹೋದಾಗ ಭೂಮಿ ಅಭಿವೃದ್ಧಿ ನಿಗಮದಲ್ಲೂ ಕೂಡ ಹಣಕ್ಕಾಗಿ ಎಲ್ಲವೂ ಕೂಡ ನಡೀತಿದೆ, ಪರ್ಸೆಂಟೇಜ್ಗಾಗಿ ಎಲ್ಲವೂ ನಡೀತಿದೆ ಅಂತ ಹೇಳಿ. ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಈಗಾಗಲೇ ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಪರ್ಸೆಂಟೇಜ್ ಸದ್ದು ಮಾಡ್ತಾ ಇದೆ, ಪರ್ಸೆಂಟೇಜ್ ಸದ್ದಾಗ್ತಾ ಇದೆ ಭೂಮಿ ಅಭಿವೃದ್ಧಿ ನಿಗಮದಲ್ಲಿ. ಪರ್ಸೆಂಟೇಜ್ಗಾಗಿ ಅಧ್ಯಕ್ಷರೇ ಬಾಯ್ ಬಿಟ್ಟು ಕೇಳ್ತಿದ್ದಾರೆ ಅನ್ನುವಂಥದ್ದು ಇಲ್ಲಿರುವಂತಹ ಆರೋಪ. ಭೂಮಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರೇ ನನಗೆ ಇಷ್ಟು ಪರ್ಸೆಂಟೇಜ್ ಬೇಕು ಅಂತೇಳಿ ಬಾಯ್ ಬಿಟ್ಟು ಕೇಳ್ತಿದ್ದಾರೆ ಅನ್ನುವಂತಹ ಆರೋಪ ಈಗ ಎದುರಾಗ್ತಾ ಇರುವಂಥದ್ದು. ಭೂ ಒಡೆತನ ಯೋಜನೆ ಅಡಿಯಲ್ಲಿ ಕೋಟ್ಯಂತರ ರೂಪಾಯಿ ಅಕ್ರಮ ಅವ್ಯವಹಾರ ನಡೀತಾ ಇದೆ ಅನ್ನುವಂತಹ ಆಪಾದನೆ ಇದೆ. ಸೇಮ್ ಟು ಸೇಮ್ ಇದೇ ಸ್ವರೂಪದಲ್ಲಿನೇ ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಹಣದ ದುರ್ಬಳಕೆ ಆಗಿದೆ ಅನ್ನುವಂಥದ್ದನ್ನ ಹಿಂದೆ ಗೂಳಿಹಟ್ಟಿ ಶೇಖರ್ ಅವರು ಆಪಾದನೆಯನ್ನ ಮಾಡಿದ್ರು. ಈಗ ನೋಡಿದ್ರೆ ಈಗಿನ ಹಾಲಿ ಅಧ್ಯಕ್ಷರ ಅವಧಿಯಲ್ಲೂ ಕೂಡ ಇಂಥದ್ದೇ ಅಕ್ರಮ ನಡೀತಿದೆ ಅನ್ನುವಂತಹ ಆಪಾದನೆ ಇದೆ. ಅಲ್ಲೂ CID ತನಿಖೆ ನಡೀತಾ ಇದೆ. ಫಲಾನುಭವಿಗಳಿಗೆ ಹಣ ಬಿಡುಗಡೆಗೂ ಕೂಡ ಕೊಡಬೇಕಂತೆ ಕಮಿಷನ್. ಫಲಾನುಭವಿಗಳಿಗೆ ಹಣ ಕೊಡಬೇಕು ಅಂದ್ರೆ ಅಧ್ಯಕ್ಷರಿಗೆ ಕಮಿಷನ್ ಕೊಡಬೇಕು. ಇದು ಯಾವ ಸ್ವರೂಪದ ನಿಗಮ ಅಂದ್ರೆ ಭ್ರಷ್ಟಾಚಾರವನ್ನ ವಿಕೇಂದ್ರೀಕರಣ ಮಾಡೋದಕ್ಕೆ ಇರುವಂತಹ ವ್ಯವಸ್ಥೆನ ಇದು ನಿಗಮಗಳು ಅನ್ನುವಂಥದ್ದು, ಅಥವಾ ಆಯಾ ಸಮುದಾಯಗಳ ಅಭಿವೃದ್ಧಿ ಮಾಡುವಂಥದ್ದು ಈ ನಿಗಮಗಳ ಉದ್ದೇಶನ? ಜನಸೇವೆ ಅನ್ನುವಂಥದ್ದು ಈ ರೀತಿಯಾದಂತಹ ದುಡ್ಡು ಹೊಡೆಯುವಂತಹ ಕೆಲಸ ಆಗಿ ಪರಿವರ್ತನೆ ಆಗ್ತಾ ಇದೆಯಾ? ಈ ಅನುಮಾನ ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ನಡೀತಾ ಇರುವಂತಹ ಈ ಒಂದು ಪರ್ಸೆಂಟೇಜ್ ವ್ಯವಹಾರದ ಮಾತುಕತೆಗಳು ಈ ಅನುಮಾನವನ್ನು ಹುಟ್ಟು ಹಾಕ್ತಾ ಇರುವಂಥದ್ದು. ಬ್ರೋಕರ್ ಬಳಿಯಲ್ಲಿ ಕಮಿಷನ್ ಕೇಳುವಂತಹ ವಿಡಿಯೋ ಈಗಾಗಲೇ ವೈರಲ್ ಆಗ್ತಾ ಇದೆ. ಅಂದ್ರೆ ನನಗಿಷ್ಟು ಬೇಕು ಅಂತ ಕೇಳ್ತಾ ಇದ್ದಾರೆ. 25 ಲಕ್ಷ ರೂಪಾಯಿ ಬಿಡುಗಡೆ ಆಗಬೇಕು ಅಂದ್ರೆ 5 ಲಕ್ಷ ರೂಪಾಯಿ ಕಮಿಷನ್ ಕೊಡಬೇಕು ಅಂತ ಹೇಳಿ ಆದ್ರೆ ಯಾವ ವ್ಯವಸ್ಥೆಯಲ್ಲಿ ಇದ್ದೀವಿ ನಾವು ಅಂತ ಏನಾಗ್ತಾ ಇದೆ ನಮ್ಮಲ್ಲಿ? ನಿಗಮದ ಅಧ್ಯಕ್ಷ ರವಿಕುಮಾರ್ ಕಮಿಷನ್ಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರಾ? ಯಾವ ಕಾರಣಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ? ಮತ್ತು ಇಲ್ಲಿರುವಂತಹ ವಿಡಿಯೋದಲ್ಲಿ ಬಹಳ ಕ್ಲಿಯರ್ ಆಗಿದೆ, ಇಷ್ಟು ಹಣ ಕೊಡಬೇಕು ಅಂತ ಕೇಳ್ತಿರುವಂಥದ್ದು. 25 ಲಕ್ಷ ರೂಪಾಯಿ ಹಣ ಬಿಡುಗಡೆ ಆಗಬೇಕು ಅಂದ್ರೆ 5 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿ ಮಿನಿಮಮ್ 20% ಕಮಿಷನ್ ಆದಂಗೆ ಆಯ್ತು. ಅಲ್ಲಿಗೆ 20% ಕಮಿಷನ್ ಆದಂಗೆ ಆಯ್ತು. ಅದಲ್ಲದೇನೆ ಬೇರೆ ಕಮಿಷನ್ ಕೇಳ್ತಾ ಇದ್ದಾರೆ. ವೈರಲ್ ಆಗಿರುವಂತಹ ವಿಡಿಯೋದಲ್ಲಿದೆ ಭ್ರಷ್ಟಾಚಾರದ ಸುಳಿವು. ಇಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದನ್ನ ಈ ವಿಡಿಯೋಗಳು ಹೇಳ್ತಾ ಇದ್ದಾವೆ. ಆ ವಿಡಿಯೋ ನಿಮ್ಗೆ ತೋರಿಸ್ತೀನಿ.
ಕಲೆಕ್ಟ್ ಮಾಡಿದ್ದು ಏನಾಯ್ತು?
ಸರ್, ಅದನ್ನ ಕಲೆಕ್ಷನ್ ಮಾಡಿದ್ ನಿಮಗೂ ಕೊಟ್ಟಿದ್ದೀನಿ ಸರ್.
ಮಾಡಿದ್ವಿ. ಏನ್ ತೆಗೀರಿ, ಎಲ್ಲಿ
ಏಪ್ರಿಲ್ 6ನೇ ತಾರೀಕುವರೆಗೂ ಸರ್ ನಿಮಗೆಲ್ಲ ಹಿಂದಿನ ಫೈಲ್ ಎಲ್ಲ ಕಲೆಕ್ಷನ್ ಸರ್.
ಕೊಡಿ. ಎಷ್ಟು?
ಇಷ್ಟು ನಿಮಗೆ ಮುಟ್ಟಿದೆ ಸರ್. ಆಮೇಲೆ ಒಮ್ಮೆ 5, ಒಮ್ಮೆ 7 ಇಷ್ಟು ಮುಟ್ಟಿದೆ ಸರ್. ಹಾಂ ಸರ್. ಆಮೇಲೆ ಅಪ್ಡೇಟ್ ಮಾಡಿಲ್ಲ ಸರ್ ನಿಮ್ಗೆ. ಅಂದ್ರೆ ಬಂದೈತಂತ ಹಿಂಗೆ ಹೇಳಿದೆ ಸರ್, ಹಿಂಗೆ ಹಿಂಗೈತಂತ ನಿಮಗೆಲ್ಲ ಅಪ್ಡೇಟ್ ಮಾಡ್ಬೋದು ಅದನ್ನ. ಆಯಿತು, ನೀವು ಪರ್ಸೆಂಟೇಜ್ ಸ್ವಲ್ಪ ಹೇಳಿದ್ರಿ ಸರ್, 60 ಅಂತ ಹೇಳಿದ್ರಿ ಸರ್. ಅಲ್ಲೇ ನೋಡಿ ನೋಡಿ ಮಾಡೋಣ ಅಂತ ಅಂದ್ರಿ ಸರ್. ನಾವು ಆಯಿತು ಮಾಡೋಗ್ರಿ, ನೀವು ಪ್ರೊಸೆಸ್ ಮಾಡ್ರಿ ಅಂತ ಅಂದ್ರಿ ಸರ್. ಮುಂಚೆ ಇವೆಲ್ಲ 99 ಇದು ಮಾಡಿದ್ವಿ ಸರ್. ಆಮೇಲೆ ನಂತರ ನಾವು 1-1 ಲಕ್ಷ ಮಾಡಿ.
3 ಕೋಟಿ ಕೊಟ್ಟಲ್ಲ, ಅದರಲ್ಲಿ ಎಷ್ಟು ಬಂತು?
ಹಾಂ ಸರ್. ಅದರಲ್ಲಿ ಸರ್, ಅದರಲ್ಲಿ ಟೋಟಲ್ ಆಗಿ 9 ಲಕ್ಷ ಅಷ್ಟು ಬಂದಿದೆ ಸರ್.
ಮಿನಿಸ್ಟರ್
9 ಲಕ್ಷ ಬಂದಿದೆ ಸರ್.
ಈಗ ಎಷ್ಟು?
ಹೀಗೆ ಇಲ್ಲಿ ರವಿಕುಮಾರ್ ಅವರು ಕುಳಿತುಕೊಂಡು ಪರ್ಸೆಂಟೇಜ್ ಬಗ್ಗೆ ಮಾತನಾಡ್ತಾ ಇರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಆ ಫ್ಲೋ ಅಲ್ಲಿ ಮಹಿಳೆಯ ಜೊತೆಗೆ ಇವರು ಮಾತಾಡ್ತಾ ಕೇಳ್ತಿರುವಂಥದ್ದು. ಹಾಗಾದ್ರೆ ಆಫೀಸ್ನಲ್ಲೇ ಡೀಲ್ ಮಾಡ್ತಾ ಇದ್ದಾರೆ ಭೋವಿ ನಿಗಮದ ಅಧ್ಯಕ್ಷರು. ಭೋವಿ ನಿಗಮದ ಅಧ್ಯಕ್ಷರಿಂದ ಕಮಿಷನ್ ಡಿಮ್ಯಾಂಡ್ ಆಗ್ತಾ ಇರುವಂಥದ್ದು ಸ್ಪಷ್ಟವಾಗಿ ಇದರಲ್ಲಿ ಗೋಚರಿಸ್ತಾ ಇದೆ. ತಮ್ಮ ಕಚೇರಿಯಲ್ಲಿ ಕಮಿಷನ್ ದಂಧೆ ನಡೆಸ್ತಾ ಇದ್ದಾರೆ ರವಿಕುಮಾರ್ ಅವರು. ಮತ್ತು ಇಂಥವರು ಈ ನಿಗಮದ ಅಧ್ಯಕ್ಷರುಗಳಾಗಿ ಮುಂದುವರೆದ್ರೆ ಏನಾಗ್ಬೋದು ಒಂದು ಅಭಿವೃದ್ಧಿ ನಿಗಮ? ನಿಜಕ್ಕೂ ಕೂಡ ಆಯಾ ನಿಗಮದ ವ್ಯಾಪ್ತಿಯಲ್ಲಿ ಆಯಾ ಸಮುದಾಯಗಳಲ್ಲಿರ್ತಕ್ಕಂತಹ ಬಡವರಿಗೆ ಸಹಾಯ ಆಗಬೇಕು ಅಂತ ಹೇಳಿದ್ರೆ ಇಲ್ಲಿ ಸುಲಿಗೆ ಮಾಡೋದಕ್ಕೆ ಕೂತ್ಕೊಂಡ್ರೆ ಏನು ಪ್ರಯೋಜನ? ನಿಗಮ ಇರೋದೇನಕ್ಕೆ ಬೇಕಾಗಿ? ಫಲಾನುಭವಿಗಳಿಗೆ ನೇರವಾಗಿ ಪರ್ಸೆಂಟೇಜ್ ಕೇಳ್ತಾ ಇದ್ದಾರಂತೆ ರವಿಕುಮಾರ್ ಅನ್ನುವಂಥದ್ದು ಇಲ್ಲಿರುವಂತಹ ಮಾಹಿತಿ. 3 ಕೋಟಿ ರೂಪಾಯಿದು ಏನಾಯ್ತು ಕತೆ ಅಂತ ಕೇಳ್ತಾರೆ. 9 ಲಕ್ಷ ರೂಪಾಯಿ ಅಷ್ಟು ಕೊಡಿಸ್ತಿದ್ದೀನಿ ಅಂತ ಹೇಳ್ತಾರೆ. ಅಂದ್ರೆ ಯಾರಿಗೆ, ಯಾವ ಕಾರಣಕ್ಕಾಗಿ ದುಡ್ಡು? ನಿಗಮದ ಅಧ್ಯಕ್ಷ ರವಿಕುಮಾರ್ ಕಮಿಷನ್ಗೆ ಡಿಮ್ಯಾಂಡ್ ಮಾಡ್ತಿದ್ದಾರಾ? ಅವ್ರಿಗೆ ನೇರವಾಗಿ ಇಲ್ಲಿ ಕಮಿಷನ್ ಹೋಗ್ತಾ ಇದೆಯಾ? ಸರ್ಕಾರದ ಬೊಕ್ಕಸದಿಂದ ಬರುವಂತಹ ದುಡ್ಡಿಗೆ ದೊಣ್ಣೆ ನಾಯಕನ ಅಪ್ಪಣೆ ಕೇಳುವಂಗೆ ಆಗೋಗ್ಬಿಡುತ್ತೆ ಇದು. ಈ ರೀತಿಯಾಗಿ ನಿಗಮದ ಅಧ್ಯಕ್ಷರುಗಳಿಗೆ ಕಮಿಷನ್ ಕೊಡ್ತಾ ಕೂತ್ಕೋಬೇಕು ಅಂದ್ರೆ ಹರಿಯೋ ನೀರಿಗೆ ದೊಡ್ಡ ನಾಯಕನ ಅಪ್ಪಣೆ ಬೇಕಾ ಅಂತ ಕೇಳ್ತೀವಿ, ಹಂಗೆ ಆಯ್ತಿದ್ದೆ ಈಗ. ಈ ರೀತಿಯಾಗಿ ಇವರು ಎಷ್ಟು ಹಣಕ್ಕೆ ಎಷ್ಟು ಕಮಿಷನ್ ಕೊಡಬೇಕು ಅನ್ನೋದ್ರ ಬಗೆಗಿನ ವಿಡಿಯೋ ಕೂಡ ಇಲ್ಲಿ ವೈರಲ್ ಆಗಿದೆ. ಹಾಗಾದ್ರೆ ಯಾವ್ಯಾವ ರೀತಿಯಲ್ಲಿ ರವಿಕುಮಾರ್ ಮಾತನಾಡಿದಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ.
ಇದ್ರಾಗ ಎಲ್ಲ ಹೋಗುತ್ತೆ ಸರ್. ಅದು ಡಾಕ್ಯುಮೆಂಟ್ ಬೈಫರ್ಕೇಶನ್ ಇರೋದಿಲ್ಲ ಸರ್. ಅದು 100% ರಿಲೀಸ್ ಮಾಡೋಕೆ ಅದು ಅಮೌಂಟ್ ಫುಲ್ ಅಮೌಂಟ್ ಇರುತ್ತೆ ಸರ್. 20% ಸಪ್ರೇಟು, 80% ಸಪ್ರೇಟು ಅವ್ರಿಗೆ.
ಒಂದು ಯೂನಿಟ್ ಕಾಸ್ಟ್ ಮೇಲೆ
ಯೂನಿಟ್ ಕಾಸ್ಟ್ ಮೇಲೆ ಎಷ್ಟು ಎಕರೆಗೆ ಅಪೇಕ್ಷೆ ಅವ್ರು ಮುಗಿತಕ ನಾವು ಕ್ಲಿಯರ್ ಮಾಡಲೇಬೇಕು ಅವ್ರು.
ಈಗ ಇಲ್ಲಿ ಕ್ಲೋಸು ಆಯ್ತು. ಈಗ ಲಕ್ಷ ಬಂದಿದೆಯಾ? 10 ಲಕ್ಷ ಕೊಡಿ. ನೆಕ್ಸ್ಟ್ ಎಲ್ಲ 1 CR collect ಮಾಡಿ. ಯಾರು ಕೊಡಲ್ಲ, ನನ್ನ ಜನ ಇದ್ದಾರೆ, ಬಂದು ಕೊಡ್ತಾರೆ.
ಸರಿ ಸರ್. Yes sir, yes.
ಅದು ಮಾಡಿ. ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಅವ್ರು ಮಾಡ್ಕೊಡ್ತಾರೆ.
ಸರಿ.
ಹೀಗೆ ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಅವರೇ ಕಲೆಕ್ಟ್ ಮಾಡ್ಕೋತಾರೆ. ನೀವು ಎಷ್ಟು ಬಂದಿದೆ ಆ 10 ಲಕ್ಷ ನಮ್ಗೆ ಫಸ್ಟ್ ಕೊಡಿ, ಆಮೇಲೆ ಉಳಿದಿದ್ದು ಆಮೇಲೆ ಅವರು ಕಲೆಕ್ಟ್ ಮಾಡ್ಕೋತಾರೆ ಅಂತ ಹೇಳ್ತಾರೆ ರವಿಕುಮಾರ್ ಅವರು. ಇವರ ಮಾತುಗಳನ್ನು ಕೇಳಿದಂತಹ ಬೋವಿ ಸಮುದಾಯದ ಮುಖಂಡರು ಕಿಡಿಕಾರ್ತಾ ಇದ್ದಾರೆ. ಭೋವಿ ನಿಗಮದ ಅಧ್ಯಕ್ಷರ ಭ್ರಷ್ಟಾಚಾರದ ಬಗ್ಗೆ ಸಮಾಜದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಆ ಸಮುದಾಯದಲ್ಲಿರ್ತಕ್ಕಂತಹ ಬಡವರಿಗೆ, ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳನ್ನು ರೂಪಿಸಿರುವಂಥದ್ದು ಇದು. ಆ ಯೋಜನೆ ರೂಪಿಸಿರುವಂಥದ್ರಲ್ಲಿ ಇವ್ರು ಯಾರೋ ಕಮಿಷನ್ ಹೊಡ್ಕೊಂಡು ಕೂತ್ಕೊಂಡ್ರೆ ಬಡವರಿಗೆ ಏನು ಸಿಗುತ್ತೆ? ಬಿಡಿಗಾಸು ಸಿಗುತ್ತಾ?
ಬಿಜೆಪಿ ಸರ್ಕಾರದ ಮೇಲೆ 40% ಆರೋಪ ಮಾಡಿದ್ರು, ಇವರದ್ದು 60% ಅನ್ನುವಂತಹ ಆರೋಪವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ನಿಗಮದ ಕಚೇರಿ ಕುಮಾರಕೃಪಾ ಗೆಸ್ಟ್ ಹೌಸ್ನಲ್ಲಿ ಡೀಲ್ ನಡೆಯುತ್ತೆ, ಎಲ್ಲಿಗೆ ಬಂದು ನಿಂತಿದೆ ಅಂತೇಳಿ ಆಡಳಿತ. ಭೋವಿ ಅಭಿವೃದ್ಧಿ ನಿಗಮದ ಹಗರಣವನ್ನ ಸಿಬಿಐಗೆ ಕೊಡಬೇಕು ಅನ್ನುವಂಥ ಆಗ್ರಹವೂ ಕೂಡ ಭೋವಿ ಸಮುದಾಯದಿಂದ ಬರ್ತಾ ಇದೆ. ರವಿಕುಮಾರ್ ಪ್ರಾಮಾಣಿಕ ಆಗಿದ್ರೆ ಹಿಂದೆ ರಾಜೀನಾಮೆಯನ್ನ ಕೊಡಬೇಕು ಅನ್ನುವಂತಹ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಪ್ರಕರಣದ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂತಹ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ರವಿಕುಮಾರ್ ಪದಚ್ಯುತಿ ಮಾಡದೇ ಇದ್ರೆ ರಾಜ್ಯಾದ್ಯಂತ ಹೋರಾಟವನ್ನ ನಡೆಸಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಭೋವಿ ಸಮುದಾಯದ ಮುಖಂಡರುಗಳು ಕೊಡ್ತಾ ಇದ್ದಾರೆ. ಸಿಎಂ, ಡಿಸಿಎಂ ಸಚಿವರ ಸಹಕಾರ ಇಲ್ಲದೆ ಇದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ. ಹೀಗೆಲ್ಲ ಆಗಬೇಕು ಅಂತ ಹೇಳಿದ್ರೆ ಯಾರ್ದೂ ಸಹಕಾರ ಇರಲೇಬೇಕು ಇವರಿಗೆ. ಹೀಗಾಗಿ ಸಮಾಜದ ದುಡ್ಡು ಹೊಡೆದಿರುವಂತಹ ಕಾರಣಕ್ಕಾಗಿ ಘೇರಾವ್ ಹಾಕ್ತೀವಿ, ಪ್ರತಿಭಟನೆಯನ್ನ ಮಾಡಬೇಕಾಗತ್ತೆ ಅನ್ನುವಂತಹ ಮಾತನ್ನು ಕೂಡ, ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ತೋರಿಸ್ತೀನಿ.
ಇದು ರವಿಕುಮಾರ್ ಒಬ್ಬರ ಇತಿಹಾಸ ಅಲ್ಲ. ರವಿಕುಮಾರ್ ಆ ಮಟ್ಟಕ್ಕೆ ಇಳಿತಾರೆ ಅಂದ್ರೆ ಅವರಿಂದ ಇನ್ನೊಂದು ಯಾವುದೋ ಬಲವಾದ ಶಕ್ತಿ ಇದೆ. ನಾನು ಬೆಳಗ್ಗೆ ಒಂದು ಟಿವಿ ಮಾಧ್ಯಮ ನೋಡ್ತಾ ಇದ್ದೆ, ರವಿಕುಮಾರ್ ಅವರು ನೇರವಾಗಿ ಟಿವಿಯಲ್ಲಿ ಮಾತನಾಡ್ತಾ ಇದ್ರು. ಅವ್ರು ಹೇಳ್ಬೇಕಾದ್ರೆ ಹೇಳಿದ್ರು, ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು ಎಲ್ಲಾ ನಿಗಮ ಮಂಡಳಿ ಅಧ್ಯಕ್ಷರನ್ನ ಸಭೆ ಕರೆದು ಅವರಿಗೆ ಸೂಚನೆ ಕೊಟ್ಟರು, ಸ್ಟಿಂಗ್ ಆಪರೇಷನ್ ಆಗುತ್ತೆ, ಕ್ಯಾಮೆರಾಗಳಿರ್ತವೆ, ಸ್ಪೈ ಕ್ಯಾಮೆರಾಗಳಿರ್ತವೆ, ನೀವು ಹುಷಾರಾಗಿರಿ ಅಂತ DK Shivakumar ನಮಗೆ ಹೇಳಿದ್ರು ಅಂತ ಆ ಟಿವಿಯಲ್ಲಿ ಅವರು ಹೇಳಿಕೆ ಕೊಡ್ತಾ ಇದ್ರು. ಆದ್ರೆ ಅದು ಉದ್ದೇಶ ಏನು ಅನ್ನುವಂಥದ್ದು ನಾವೆಲ್ಲ ಯೋಚನೆ ಮಾಡಬೇಕು. ಹಿಂದೆ ತೆಲಂಗಾಣ ಚುನಾವಣೆ ಆಯಿತು. ತೆಲಂಗಾಣ ಚುನಾವಣಾ ಸಂದರ್ಭದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಆಯಿತು. ಕೋಟ್ಯಾಂತರ ರೂಪಾಯಿ ತೆಲಂಗಾಣ ಚುನಾವಣೆಗೆ ವರ್ಗಾವಣೆ ಆಯಿತು ಅಂತ ಎಲ್ಲ ಮಾಧ್ಯಮಗಳಲ್ಲಿ ಸುದ್ದಿಯಾಗಿದೆ. ಆ ಸಂಬಂಧಪಟ್ಟ ಮಂತ್ರಿಯನ್ನು ಕೂಡ ತಲೆದಂಡ ಮಾಡಿದ್ರು. ತನಿಖೆಯೂ ಆಯ್ತು, ಒಂದಷ್ಟು ಹಣ ರಿಕವರಿಯೂ ಮಾಡಿತು SIT. ಆದ್ರೆ ಭೂಮಿ ಅಭಿವೃದ್ಧಿ ನಿಗಮ SIT 3 ವರ್ಷಗಳಿಂದ ತನಿಖೆ ಮಾಡಿ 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 ಇವತ್ತಿನ ತನಕ ಸಂಪೂರ್ಣ ಮಾಡೋಕ್ಕಾಗಲಿಲ್ಲ. ಯಾರ್ಯಾರು ತನಿಖೆ ಮಾಡ್ಲಿಕ್ಕೆ ಬಂದ್ರು, ಇನ್ಸ್ಪೆಕ್ಟರ್ ಆಗ್ಬೋದು, ACP ಆಗ್ಬೋದು, ಅವರೇ ಸಸ್ಪೆಂಡ್ ಆಗ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಈ ಹಗರಣ ನಡೀತಾ ಇದೆ ಅನ್ನುವಂಥದ್ದು ಮತ್ತೊಂದು ಸುದ್ದಿ.
ಇದಾಗಿತ್ತು ಇವತ್ತಿನ Chaduranga. ನಮಸ್ಕಾರ.